ಹೇಳಕತಿ ಪಾಕಿ ಹಿಂದೂನ ಇರ್ಲಿ ನಾವು ಮುಸ್ಲಿಮ್ಸ ಇರ್ತೇವೆ ಅಂತ ಹೇಳಿ ಅಕ್ಕಿ ಧರ್ಮ ಆಗಿ ನಡ್ಸ್ಲಿ ನನ್ನ ಮಗಳು ನಾನು ಒಳಗೆ ಮಾತಾಡಕತ್ತಾಗ ಒಳಗ ತಾಳಿ ಕೇಳಿದೆ ನಮ್ದು ತಾಳಿ ಇರ್ತತಿಲೋ ತಾಳಿಯಲ್ಲಿ ಮನೆಯಾಗಿಟ್ ಬಂದೆ ಮನೆಯಾಗಿ ಬರ ಕಟ್ಟಿಯೋ ಏನು ತಾಳಿ ಕರೆ ಕರಿನಾ ಕಟ್ಟೆ ನಿಜ ಇದ್ರೆ ನಿನ್ನೆ ನನ್ನ ಮಗು ತೋರಿಸ್ತಿದ್ಲಿಲ್ಲೋ ಹಿಂಗ ಹಾ ನೀನು ಇಷ್ಟು ಮೋಸ ಮಾಡಾಕತ್ತಿ ನನ್ನ ಮಗಳಿಗೆ ಎಲ್ಲೆಲ್ಲೇ ಕರ್ಕೊಂಡೋಗಿ ನೀನು ನಿಜವಾಗಿ ಆದ್ರೆ ನಿನ್ನ ಈಗಾಕಿ ಹಿಂದೂ ಅಂತ ಹೇಳಿಬಿಟ್ಟಿ ಬಿಟ್ಟಿ ನೀನ್ ಆಕಿ ಹಿಂದೂನ ಆಗಿದ್ರೆ ಕೈಯಾಗ ಮೆಹಂದಿ ಯಾಕೆ ನಿಮ್ ಭಾಷೆ ತಕೋತಿದ್ಲು ಮತ್ತೇನೈತಿ ಹನಿಗ ಯಾಕೆ ಕುಂಕುಮ ಹಾಕ್ತಿದಿಲ್ಲಾಕಿ ಹ ಇಲ್ಲಿ ನೋಡ ನಿನ್ನ ಭಾಷೆದವಾಗ ನಿನ್ನ ಹೆಸರು ಹಾಕೊಂಡು ಹ ನಿನ್ನ ಭಾಷೆದವಾಗ ನಿನ್ನ ಹೆಸರು ಹಾಕೊಂಡು ಗುಳದಾಳ ಉಳ್ದಾಳ ನನ್ನ ಮಗಳು ಹೆಂಗ್ ಮಾಡಾಕತ್ತಾಳ ನಮಗ ಹನಿ ಮೇಲೆ ಕುಂಕುಮ ಇಲ್ಲ ಕೈಯಾಗ ಬಳಿ ಇಲ್ಲ ನನಗ್ ಸಣ ಆಗುದಿಲ್ಲ ನನ್ ಪೈಸ್ ದಿನ ಹೊತ್ತು ಎತ್ತು ಅಡತ ಹ ಕೆತ್ತ ಮಾತಾಡ್ತೇವ ಮಾರಯ ಊರು ಮುಕ್ಳ ಚಂದಾಗ ನನ್ನ ಮಗಳಿಗೆ ರೀತಿ ನಡ್ತಿ ಕೊಡ ಮತ್ತ ನನಗ ಹೆಂಗ ಹಿಂಗ ಧರ್ಮದಂತ ನಡ್ಕೋತೇವಂತಿ ಏನೇನ ಹೊಟ್ಟಿ ಇರಂಗಿಲ್ಲ ನನ್ನ ಮಗಳನ್ನ ನೀ ತಗೊಂಡ್ ಹೋದ್ರ ಬಿಟ್ಟು ಬಿಡಾಕಿನ ಸರಳ ಮತ್ತ್ ಎಲ್ಲಾರು ಏನ್ ಹಕ್ಕ ನೋಡ ದೇವ್ರಿಗೆ ಗೊತ್ತ